ಮನೆಯಿಲ್ಲದ ಬಡವರಿಗೆ ಹಣ ಕೊಟ್ಟರೇನೆ ಸೂರು. yadgiriಯಲ್ಲೂ ಮನೆ ಗೋಲ್ಮಾಲ್ ಆರೋಪ ಕೇಳಿ ಬಂದಿದೆ. ಹತ್ತಿಕುಣಿ ಗ್ರಾಮ ಪಂಚಾಯತ್ನಲ್ಲಿ ಲಂಚ ಕೊಟ್ಟರೇನೆ ವಸತಿ, ಮನೆಯಿಲ್ಲದ ಬಡವರಿಗೆ ಹಣ ಕೊಟ್ಟರೇನೆ ಸೂರು. yadgiriಯಲ್ಲಿ ಮನೆ ಗೋಲ್ಮಾಲ್ ಆರೋಪ ಕೇಳಿ ಬಂದಿದೆ. ಹತ್ತಿಕುಣಿ ಗ್ರಾಮ ಪಂಚಾಯತ್ನಲ್ಲಿ ಲಂಚ ಕೊಟ್ಟರೇನೆ ವಸತಿ, ಹಣ ಕೊಟ್ಟರೆ ಮನೆ, ಇಲ್ಲದೇ ಇದ್ರೆ ಗುಡಿಸಲೇ ಗ್ಯಾರಂಟಿ. ಇದು ಈಗ ಹೊರಗಡೆ ಬರ್ತಾ ಇದೆ ಅಷ್ಟೇ, ಈ ಮೊದಲಿನಿಂದಲೂ ಕೂಡ ಇದಿದ್ದೇ ಇದೆ, ಇದಿದ್ದೇ ಇದೆ. ಇದು ಮೂವತ್ ಮೂವತ್ತು ಸಾವಿರ ರೂಪಾಯಿ ತಗೋತಾರೆ ಈ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಮೂವತ್ತು ಮೂವತ್ತು ಸಾವಿರ ರೂಪಾಯಿ ತಗೋತಾರೆ ಫಲಾನುಭವಿಗಳಿಂದ. ಇದು ಈಗ ಹೊರಗಡೆ ಬರ್ತಾ ಇದೆ ಅಷ್ಟೇ, ಒಬ್ರು ಶಾಸಕರು ಬಾಯಿ ಬಿಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ಹೊರಗಡೆ ಬರ್ತಾ ಇದೆ. ಈಗ ಇದೆಲ್ಲ ಮುಂಚೆಯಿಂದಾನೇ ನಡೀತಾ ಇದೆ, ಇದು ಬಹಿರಂಗವಾಗಿಯೇ ನಡೀತಾ ಇದೆ, ಯಾರೂ ಧ್ವನಿ ಎತ್ತಿರ್ಲಿಲ್ಲ ಅಷ್ಟೇ ಇದ್ರ ಬಗ್ಗೆ. ಹಣ ಕೊಟ್ರೆ ಮನೆ, ಇಲ್ಲದೆ ಇದ್ರೆ ಗುಡಿಸಲು, ಗುಡಿಸಲಲ್ಲೇ ಬದುಕಬೇಕು. ಪಂಚಾಯತ್ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಗಂಭೀರವಾದಂತಹ ಆರೋಪವನ್ನ ಮಾಡಿದ್ದಾರೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಮನೆ ಸೌಲಭ್ಯದಲ್ಲಿ ಅವ್ಯವಹಾರ ನಡೆದಿದೆ. ಮನೆಗಾಗಿ ಹಣ ಮನೆಗಾಗಿ ಹಣ ಕೊಟ್ಟಿದ್ದಾರಂತೆ ಕೆಲ ಫಲಾನುಭವಿಗಳು. ಫಲಾನುಭವಿ ಶಾಂತಮ್ಮ ಅನ್ನೋರ ಪತಿ ಶರಣಪ್ಪನಿಂದ ಆರೋಪ. ಪಂಚಾಯತ್ ಅಧಿಕಾರಿಗಳಿಗೆ ತಮ್ಮಣ್ಣ ಅನ್ನೋರಿಂದ ಹಣ ಪಾವತಿಯಾಗಿದೆ. ತಮ್ಮಣ್ಣ ಎಂಬ ವ್ಯಕ್ತಿ ಹದಿನೈದು ಸಾವಿರ ಹಣ ಲಂಚ ನೀಡಿರುವ ಆರೋಪ ಇದೆ. ತಮ್ಮಣ್ಣ ಪತ್ನಿ ದೇವೇಂದ್ರಮ್ಮ ಹೆಸರಿನಲ್ಲಿ ಮನೆ ಮಂಜೂರು ಮಾಡಿಕೊಳ್ಳಲಾಗಿದೆ. ವಿಕಲಚೇತನ ರಾಜಪ್ಪ ಕುಟುಂಬ ಚಿಕ್ಕದಾದ ಶೆಡ್ನಲ್ಲಿ ವಾಸ ಮಾಡ್ತಾ ಇದೆ. ಅವರಿಂದಲೂ ಮನೆಗಾಗಿ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಹಣ ಕೇಳಿರುವ ಆರೋಪ ಇದೆ. ನೋಡಿ, ನಾಚಿಕೆ ಮಾನ ಮರ್ಯಾದೆ ಇದ್ದವರಾಗಿದ್ರೆ ಹಿಂಗೆಲ್ಲ ಮಾಡಕ್ ಸಾಧ್ಯ ಇಲ್ಲ. ಮುಂಚೆಯಿಂದಾನು ತಿಂದು ತೇಗಿ ಅಭ್ಯಾಸ ಅಲ್ವಾ, ಬಡವರಿಂದಾನೂ ಹಣ ತಗೊಳ್ತಾರೆ, ಬಡವರಿಂದ ಗುಡಿಸಲಲ್ಲಿ ವಾಸ ಮಾಡ್ತಾ ಇರ್ತಾರೆ. ಸ್ವಾಮಿ, ಸರ್ಕಾರದಿಂದ ವಸತಿ ಇಲಾಖೆಯಿಂದ ಮನೆಯನ್ನ ಮಂಜೂರು ಮಾಡ್ತಾರಲ್ಲ, ನಮಗೆ ಕೊಡಿ ಮನೇನ ಒಂದು ಅಂತ ಕೇಳಕ್ ಹೋದ್ರೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಇಸ್ಕೊಳ್ತಾರೆ ನಾಚಿಕೆ ಇಲ್ದವ್ರು.
ಅಂತಂದ್ರೆ ಎರಡು ಸಾವಿರ ರೂಪಾಯಿ ಕೊಟ್ವಿ. ಅಲ್ಲಿ ಮಲ್ಲಿಕಾರ್ಜುನ ಬಲ್ಲಿಗೂ ಕಳಿಸಿದ್ರೆ ಅಲ್ಲಿ ಅಲ್ಲಿ ಅದು ಎರಡು ಸಾವಿರ ರೂಪಾಯಿ ಕೊಟ್ಟು ಅದಕ್ಕೆ ಮಲ್ಲಿಕಾರ್ಜುನ ಅಂತ ಪಾ- ತಾಲೂಕ್ ಪಂಚಾಯತಿ ಅದು ಜಿ ಪಿ ಎಸ್ ಮಾಡಿ ಕೊಡ್ಬೇಕಪ್ಪ ಅಂದ್ರೆ ಕೊಟ್ಟು.
ಯಾರಿಗೆ? ಆಯ್ತು ಈಗ. ಹ್ಮ್ ಈಗ ಮ- ರೊಕ್ಕ ಕೊಟ್ರಿ, ಎಲ್ಲ ಕೊಟ್ರಿ, ಈಗ ಮನಿ ಆಯ್ತಾ ನಿಮ್ದು?
ಇಲ್ಲ, ಆಗಿಲ್ಲ.
ಏನಾಗಿದೆ ಈಗ ಸಮಸ್ಯೆ?
ಅದು ಬಾಕಿ ಲೆವೆಲ್ ಕಟ್ಟಿಂದ ಮೆಂಟಲ್ ಲೆವೆಲ್ ಅದು ಜಿ ಪಿ ಎಸ್ ಮಾಡ್ಕೊಂಡು ಹೋಗ್ತೀವ, ಮಾಡ್ಕೊಂಡು ಹೋಗಿ ಬಂದ್ವಿ ಅಂತಾರೆ. ಅದು ಅಲ್ಲಿ ಹೋಗಿ ಈ ಸಾಬೂನಿ ಕೇಳಿದೆ, ಎಲ್ಲ ಮಂದಿ ಕೇಳಿದೆ, ಈ ಬಂದಿಲ್ಲ ಅಂದ್ರು.
ಈಗ ನೀವು ಸಾಲ ಮಾಡಿ ಮಾಡಿದ್ರೆ ಹೆಂಗೆ?
ನಾನು ಸಾಲ ಮಾಡಿ ಕಟ್ಟಿ ನೋಡಿ.
ಎಷ್ಟು ಮಾಡ್ಬೇಕು?
ಮೆಂಟಲ್ ಲೆವೆಲ್ ಬಾಕಲಿ.
ಎಷ್ಟು ಸಾಲ?
ಜಾಗ ನಮ್ದೇ ಕಟ್ಕೊಂಡ್ರ ಆಯ್ತು ಆಲ್ಬಿಲ್ಲಕ್ಕಿಂತ ಅಂತ ನಾವೇ ಮಾಡ್ಕೊಳಕತ್ತೀವ್ರಿ. ಮತ್ತೆ ಏನ್ ಮಾಡಮ್, ಮನಿ ಎಂದು ಬರ್ತದೆ ಎಂದಿಲ್ಲ. ಯಾರಿಗ್ ಹೇಳ್ಬೇಕು ಮನಿದು? ಮಳೆ ಬಂದ್ರ ಅಲ್ಲಿ ಇಲ್ಲಿಟ್ ಕುಂದ್ರಂಗ ಆಗ್ಯದ್ರಿ ನಮ್ ಪರಿಸ್ಥಿತಿ.
ಕಾಣದ ಅಲ್ಲ, ಈಗ ಹೇಳೋದಕ್ಕಿಂತ ಕಾಣತದ ಅದು.
ನಾವ್ ಯಾರಿಗ್ ಹೇಳಮ್ಮ?
ಹ್ಮ್.
ಅದಕ್ಕ ನಾವು.
ತಿಳಿಸ್ಕೊಡ್ತಾರೆ ನಮ್ಮ ರಿಪೋರ್ಟರ್ ನಾಗಪ್ಪ ಮಾಲಿ ಪಾಟೀಲ್. ನಾಗಪ್ಪ, ಈ ಈ ವಿಚಾರವನ್ನ ಅಂದ್ರೆ ಈಗ ಗ್ರಾಮಸ್ಥರೆಲ್ಲ ಸಿಟ್ಟು ಮಾಡ್ಕೊಂಡಿದ್ದಾರೆ, ಗ್ರಾಮ ಪಂಚಾಯತಿ ಸದಸ್ಯರು ಎಷ್ಟು ಹಣ ತೆಗೆದುಕೊಳ್ತಾ ಇದ್ದಾರಂತೆ ಪಾಪ ಬಡವರ ಬಳಿ?
ರಾಮ್, ಇದು ಈಗಾಗಲೇ ಶಾಸಕ ಕಾಂಗ್ರೆಸ್ ಶಾಸಕ ಬಿ ಆರ್ ಪಾಟೀಲ್ ಅವರು ಕೂಡ ವಸತಿ ಮನೆ ಸಂಬಂಧಪಟ್ಟಂತೆ ಈಗಾಗಲೇ ಅವರ ಆಡಿಯೋ ಕೂಡ ಬೆಳಕಿಗೆ ಬಂದ್ ಬರ್ತಾ ಇದೆ ಅಂತೆ ಸಾಕಷ್ಟು ಈಗ ಚರ್ಚೆ ಕೂಡ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ yadgiriಯಲ್ಲಿ ಕೂಡ ಏನು ಗ್ರಾಮೀಣ ವಸತಿ ಯೋಜನೆ ಏನಂತಂದ್ರೆ ಬಡ ಫಲಾನುಭವಿಗಳಿಗೆ ಏನು ನಿಜವಾಗಿ ಅವರಿಗೆ ವಸತಿ ಸೌಲಭ್ಯ ಸಿಗ್ಬೇಕು, ಆದ್ರೆ ಇಲ್ಲಿ ದುಡ್ಡು ಕೊಟ್ರೆ ಮಾತ್ರ ಸರ್ಕಾರದ ವಸತಿ ಮನೆ ಭಾಗ್ಯ ಸಿಗುತ್ತೆ ಎಂಬ ಅನುಮಾನ ಕೂಡ ಕಾಡ್ತಾ ಇದೆ. ಪ್ರಮುಖವಾಗಿ yadgiri ತಾಲೂಕಿನ ಹತ್ತಿಕುಣಿ ಒಂದು ದೊಡ್ಡ ಪಂಚಾಯತ್ ಇದೆ. ಅಲ್ಲೇ ಏನಂತಂದ್ರೆ ಬಡ ಫಲಾನುಭವಿಗಳಿಗೆ ಹಣ ಕೂಡ ಡಿಮ್ಯಾಂಡ್ ಇರ್ತಾ ಇದ್ದಾರೆ. ಪಂಚಾಯತ್ ಇಲಾಖೆ ಅಧಿಕಾರಿಗಳು ಏನಂತಂದ್ರೆ ಅಲ್ಲಿನ ಪಿ ಡಿ ಅವರು ಬೇರೆಯವರ ಹೆಸರು ಬೇರೆಯವರನ್ನು ಮುಂದೆ ಮಾಡಿ ಹಣ ಕೂಡ ಪಡಿತಾ ಇದ್ದಾರೆ ಎಂದು ಅಲ್ಲಿನ ಸೌಲಭ್ಯ ವಂಚಿತರಾದ ಕೆಲವರು ಕೂಡ ಆರೋಪ ಮಾಡಿದ್ದಾರೆ. ಆದ್ರೆ ಈಗಲೇ ಏನಂತಂದ್ರೆ ಹತ್ತಿಕುಣಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಶರಣಪ್ಪ ಆಗಿರ್ಬೋದು ಮತ್ತು ಅದೇ ರೀತಿಗೆ ತಮ್ಮಣ್ಣ ಅವರು ತಮ್ಮ ಪತ್ನಿಯವರ ಹೆಸರ ಮೇಲೆ ಏನನ್ನ ಸೆಲೆಕ್ಟ್ ಆಗಿತ್ತು ಮನೆ, ಅವರ ಮನೆ ನಿರ್ಮಾಣ ಮಾಡಿಕೊಳ್ಳಲು ಕೂಡ ಹಣ ನಾವು ಕೊಟ್ಟಿದ್ದೇವೆ. ಆದ್ರೆ ಇಲ್ಲಿವರೆಗೆ ಏನಂತಂದ್ರೆ ಒಂದು ಕಂತು ಅಮೌಂಟ್ ಬಂದಿದ್ದಾರೆ, ಆದ್ರೆ ಸಂಪೂರ್ಣವಾಗಿ ನಾವು ಸಾಲ ಮಾಡಿ ಮನೆ ನಿರ್ಮಾಣ ಮಾಡಿದ್ರು ಕೂಡ ಇನ್ನು ಪೂರ್ಣ ಹಣ ಪಾವತಿ ಕೂಡ ಆಗಿಲ್ಲ. ಹೀಗಾಗಿ ಈ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಯಾವ ರೀತಿ ಈ ಏನು ಇಂಥ ಭ್ರಷ್ಟಾಚಾರದಲ್ಲಿ ತೊಡಗಿದ್ರೆ ಅವ್ರ ಮೇಲೆ ಆಕ್ಷನ್ ಆಗ್ಬೇಕು. ನಮಗೆ ಏನಂತಂದ್ರೆ ಸಾಲ ಮಾಡಿ ಮನೆ ಕಟ್ಟಿದ್ದೇವೆ, ನಮಗೆ ಆ ಸರ್ಕಾರ ಕೂಡ ಏನಂತಂದ್ರೆ ಉಳಿದ ಕಂತಿನ ಹಣ ಪಾವತಿ ಮಾಡ್ಬೇಕೆಂದು ಆರೋಪ ಕೂಡ ಮಾಡಿದ್ದಾರೆ. ಅದೇ ರೀತಿಯಾಗಿ ಅಲ್ಲಿ ಏನಂತಂದ್ರೆ ವಿಕಲಚೇತನ ವ್ಯಕ್ತಿ ರಾಜಪ್ಪ ಅವರ ಪತ್ನಿಯವರು ಕೂಡ ಗಂಭೀರ ಆರೋಪ ಮಾಡಿದ್ದಾರೆ. ನಾವು ಶೆಡ್ನಲ್ಲಿ ವಾಸ ಮಾಡ್ತಾ ಇದ್ದೀವಿ, ಮಳೆ ಬಂದಾಗ ನಾವು ಬೇರೆಯವರ ಮನೆಯಲ್ಲಿ ವಾಸ ಮಾಡ್ತೀವಿ, ಆದ್ರೆ ನಮಗೆ ಸೌಲಭ್ಯ ಸಿಗ್ತಲ್ಲ. ಮನೆ ಕೇಳಿದ್ರೆ ಆ ಮನೆ ಸೌಲಭ್ಯ ಕೊಡಿ ಅಂತಂದ್ರೆ ಹಣ ಕೂಡ ಡಿಮ್ಯಾಂಡ್ ಮಾಡ್ತಾ ಇದ್ರೆ, ಹೀಗಾಗಿ ನಾವು ಹಣ ಕೊಡೋದಕ್ಕೆ ನಮಗೆ ಮನೆ ಸೌಲಭ್ಯ ಕೂಡ ಬಂದಿಲ್ಲ ಎಂದು ಅವರು ಆರೋಪ ಮಾಡಿದ್ದಾರೆ. ಆದ್ರೆ ಇದೆಲ್ಲ ಆರೋಪವನ್ನು ತಾಲೂಕು ಪಂಚಾಯತ್ ಇಒ ಅವರು ಮಹಾದೇವ್ ಅವರು ಕೂಡ ಅಲ್ಲಗಳೆದಿದ್ದಾರೆ. ಆದ್ರೆ ಸರ್ಕಾರದ ಏನು ಪ್ರಧಾನಮಂತ್ರಿ ಆವಾಸ್ ಯೋಜನೆಯು ಅರ್ಜಿ ಸಲ್ಲಿಸಿದ್ರೆ ಮಾತ್ರ ಪ್ರಥಮ ಆದ್ಯತೆಯಡಿ ಸೌಲಭ್ಯ ಕಲ್ಪಿಸುವಂತ ಕೆಲಸ ನಾವು ಮಾಡ್ತೀವಿ ಎಂಬ ಮಾಹಿತಿಯನ್ನು ಕೂಡ ಹೇಳಿದ್ದಾರೆ.
Okay okay Nagappa Patil, just hold, ನಾನು ನಿಮ್ಮನ್ನ ಮಾತನಾಡಿಸ್ತೀನಿ. ಈಗ ಭೀಮರೆಡ್ಡಿ ಗ್ರಾಮದ ಮುಖಂಡರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಭೀಮರೆಡ್ಡಿ ಅವರೇ ನಮಸ್ಕಾರ. ಏನ್ ಏನ್ ಸಮಸ್ಯೆ ಆಗ್ತಾ ಇದೆ ಅಲ್ಲಿ ಪಾಪ ಜನರಿಗೆ?
ಹಾಂ, ಏನಿಲ್ಲ ರೀ, ಅವು ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯಲ್ಲಿ ಅವು ಆನ್ಲೈನ್ ರಿಜಿಸ್ಟರ್ ಮನೆಗಳವ.
ಹ್ಮ್
ಅವು ಪಿ ಡಿ ಒ ಅಧ್ಯಕ್ಷರು ಅವರು ಏನು ಮಾಡಕತ್ತಾರ, ಒಂದು ಮನೇಲಿಂದ ಹನ್ ಹನ್ನೆರಡು ಸಾವಿರ ರೂಪಾಯಿ, ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ತೊಗೊಳಕತ್ತಾರ.
ಹ್ಮ್
ಮತ್ತು ಜಿ ಪಿ ಎಸ್ ಮಾಡೋದಕ್ಕೆ ಹದಿನೈದು ನೂರು, ಮತ್ತು ಕೆಲವು ಮನೆ ಮುಟೇಷನ್ ಮಾಡಕ್ಕೆ ಒಂದು ಮನೆಗೆ ಹತ್ತು ಸಾವಿರ ರೂಪಾಯಿ ಹಂಗೆ ಕಲೆಕ್ಟ್ ಮಾಡಕತ್ತಾರ ರೀ ದುಡ್ಡು.
ಹ್ಮ್ ಅಲ್ಲ, ಮನೆಗೆ ಬರೋದೇ, ಮನೆ ಮಂಜೂರಾದ್ರೆ ಬರೋದೇ ಒಂದ್ ಲಕ್ಷ ಅಲ್ವಾ?
ಅದೇ ಬರೋದೇ ಒಂದು ಒಂದು ಮೂವತ್ತೇನು ಬರ್ತದೆ ರೀ.
ಹಾ ಹೌದು, ಒಂದ್ ಲಕ್ಷ ಮೂವತ್ತು ಸಾವಿರ ಏನೋ ಬರುತ್ತೆ. ಅದರಲ್ಲಿ ಇವರೇ ಹತ್ತರಿಂದ ಹದಿನೈದು ಸಾವಿರ ತಿಂದು ತೇಗ್ಬಿಟ್ರೆ ಪಾಪ ಅವ್ರ ಮನೆಯಲ್ಲಿ ಕಟ್ಟಕ್ಕಾಗುತ್ತೆ.
ಅದೇ ರೀ, ಇನ್ನು ಬರೋದಿನ್ನ ಇನ್ನು ಇನ್ನು ಜಿ ಪಿ ಎಸ್ ಇಲ್ಲ ಏನಿಲ್ಲ. ಮೊದಲೇ ಅಡ್ವಾನ್ಸ್ ಆಗಿ ಪಿ ಡಿ ಒ ಮತ್ತು ಅಧ್ಯಕ್ಷ ಅವರು ಎಲ್ಲ ದುಡ್ಡು ಕರ್ದು ಕರ್ದು ವಸೂಲಿ ಮಾಡ್ಯಾರ, ಮಾಡಕತ್ತಾರ ಇನ್ನು.
ಹ್ಮ್
ಮತ್ತು ಪಿ ಡಿ ಒ ಅವರು ಮನೆ ಮುಟೇಷನ್ ಇರ್ತಾವಲ್ಲ ರೀ ಸರ್.
ಹ್ಮ್
ಹಲೋ
ಅದೇ ಅದೇ ಇಂಥವ್ರ ವಿರುದ್ಧ ಕಂಪ್ಲೇಂಟ್ ಮಾಡಿ ಕಂಪ್ಲೇಂಟ್ ಮಾಡಿ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಿ ಭೀಮರೆಡ್ಡಿ ಅವರು.
ಸರ್.
Thank you so much guarantee news ಜೊತೆಗೆ ಮಾತನಾಡಿದ್ದಕ್ಕೆ.